ಜಿ ಎಸ್ ಶಿವರುದ್ರಪ್ಪನ, ರಾಷ್ಟ್ರಕವಿ ಶಿವರುದ್ರಪ್ಪನವರ ಕವಿತೆ ನಿಮಗೆಲ್ಲ ಪ್ರಸಿದ್ಧವಾದ ಕವಿತೆ ಎದೆ ತುಂಬಿ ಹಾಡಿದೆನು, ನಿಮಗೆಲ್ಲ ಗೊತ್ತಿದೆ ಅದು. ಈ ಕವಿತೆಯನ್ನು ನಾವು ನುಡಿಸುವಾಗಲೆಲ್ಲ ಅವರು ಬರೆದದ್ದು ಅವರ ಗುರುಗಳು ತಾಶ ತಾಸು ಶಾಮರಾಯರನ್ನು ಕುರಿತು. ಅವರೇನೇ ಕವಿತೆ ಬರೆದ್ರು ತಾಸು ಶಾಮರಾಯರು ಎಷ್ಟು ಚೆನ್ನಾಗಿ ತನ್ಮಯದಿಂದ ಕೇಳ್ತಾ ಇದ್ರು. ಎದೆ ತುಂಬಿ ಹಾಡಿದೆನು ಅಂದು ನಾನು, ಮನಬಿಟ್ಟು ಕೇಳಿದಿರಿ ಅಲ್ಲಿ ನೀವು. ಅದು ಮುಖ್ಯ ಅಲ್ಲ. ಇಂದು ನಾ ಹಾಡಿದರು ಅಂದಿನಂತೆಯೇ ಕುಳಿತು ಕೇಳುವಿರಿ, ಸಾಕೆನಗೆ ಅದುವ ಸನ್ಮಾನ. ಇದು ಅವರ ಹಾಡು ಹಕ್ಕಿಗೆ ಬೇಕೇ ಬಿರುದು ಸನ್ಮಾನ. ಇದನ್ನು ನಾವು ಕೌಟುಂಬಿಕ ಜೀವನಕ್ಕೂ ನಾವು ಅಳವಡಿಸಿ ಇಲ್ಲಿರ್ತಕ್ಕಂಥ ವಿವಾಹಿತ ದಂಪತಿಗಳಿಗೆ ಹೇಳಕ್ಕೆ ಬಯಸ್ತೀರಿ. ಇದರ ಇನ್ನೊಂದು ಮುಖ ನಾವು ಕಲ್ಪನೆ ಮಾಡ್ಕೊಂಡಿರೋದು. ನೀವು ಮದುವೆ ಆಗಕ್ಕೆ ಮುಂಚೆ ನೀವೇನು ಹಾಡಿರ್ತೀರಿ ಅಥವಾ ಏನು ಮಾತಾಡಿರ್ತೀರಿ ನಿಮ್ಮ ಏನು ಭಾಳ ಸಂಗಾತಿಯಾಗಿ, ಆವಾಗ ಅಪ್ರಿಷಿಯೇಟ್ ಮಾಡೋದು ಮುಖ್ಯ ಅಲ್ಲ. ಮದುವೆ ಕೆಲವು ವರ್ಷ ಆದ ಮೇಲೆ ನಿನ್ನ ಗ ನಿಮ್ಮ ಗಂಡ ನಿಮ್ಮನ್ನು ಪ್ರೀತಿ ಮಾಡೋದಿದೆಯಲ್ಲ, ಅವತ್ತು ಪ್ರೀತಿ ಮಾಡ್ದಂಗೆ ಇವತ್ತು ಪ್ರೀತಿ ಮಾಡಿದರೆ ಅದು ನಿಜವಾದ ದಾಂಪತ್ಯ ಜೀವನದ ಯಶಸ್ಸು ಅಂತ ನಾವು ಭಾವಿಸ್ತೀವಿ. ಮದುವೆ ಸಂದರ್ಭದಲ್ಲಿ ಚಂದ್ರಮುಖಿ ಆಗಿರ್ತಾಳೆ, ಮದುವೆ ಆದ ಕೆಲವು ವರ್ಷಗಳಲ್ಲಿ ಶೂರ್ಪನಖಿಯಾಗಿ ಕಾಣಿಸ್ತಾಳೆ ಗಂಡನಿಗೆ. ಇದು ಪ್ರಾಯಶಃ ಅದೇ ಅದು ಅರ್ಥವನ್ನು. ಇಂದು ನಾ ಹಾಡಿದರು ಅಂದಿನಂತೆ ಕುಳಿತು ಕೇಳುವಿರಿ ನಾ ಬಲ್ಲೆ, ಅದುವೇ ನನಗೆ ಸನ್ಮಾನ ಅಂಥದ್ದು ನಿಮ್ಮ ದಾಂಪತ್ಯ ಜೀವನದಲ್ಲಿ ಮೂಡಿ ಬರಲಿ ಅಂತ ನಾವು ಹಾರೈಸ್ತೀವಿ. ಈ ಪಿಟೀಲನ್ನು ನಾವಿಲ್ಲಿ ಕೆರೆ ವೀಕ್ಷಣೆಗೆ ಅಂತ ಹೋದಾಗ ಅಸಗೋಡು ಗ್ರಾಮಸ್ಥರು ನಮಗೆ ಭಕ್ತಿ ಕಾಣಿಕೆಯಾಗಿ ಸಲ್ಲಿಸಿದಂಥ ಪಿಟೀಲಿದು. ಇಲ್ಲ ಅವ್ರ ಹೆಸರು ಹಾಕಿದ್ದೀವಲ್ಲ ಅಸಗೋಡು ಅಂತ ಹೇಳಿ, ನಾವು ಬೆಂಗಳೂರಿನ ತರಿಸಿದ್ದೀವಿ. ಆದರೆ ಇದರ ಇದು ಅವ್ರು ಕೊಟ್ಟಿರೋದ್ರಿಂದ ಅವರ ಭಕ್ತಿ ಸಮರ್ಪಣೆ ತರಳಬಾಳು ಹುಣ್ಣಿಮೆಗೆ ಆಗಲಿ ಅಂತ ಹೇಳಿ ನಾವು ಅದರಲ್ಲೇ ನುಡಿಸ್ತಾ ಇದ್ದೀವಿ. ಇದನ್ನು ಮಾತ್ರ ಮೈಕ್ ಮಾತ್ರ ಬೆಂಗಳೂರಿಂದ ತಂದದ್ದನ್ನು ಇದಕ್ಕೆ ಅಳವಡಿಸಿದ್ದೀವಿ.
ಎದೆ ತುಂಬಿ ಹಾಡಿದೆನು ಅಂದು ನಾನು. ಅಂದು ನಾನು ಅಲ್ಲಿ ತುಂಬಿ ಹಾಡಿದೆನು. ಎಲ್ಲ ಕೇಳಲಿ ಎಂದು ಕೇಳುವವರಿಲ್ಲವೆಂದು ನಾ ಬಲ್ಲೆ ಹೃದಯದಿಂದ.
ಅಂದು ನಾನು ಕೇಳಿದೆ ಅಲ್ಲಿ ನೀವು ತುಂಬಿ ಹಾಡಿದೆನು.